Hi everyone, welcome back to YouTube channel. ಬಹಳಷ್ಟು ವಿದ್ಯಾರ್ಥಿಗಳು KCET result already ನೋಡಿರ್ತೀರ. ಆ ಒಂದು KCET result ಆದ ನಂತರ ಕೌನ್ಸಿಲಿಂಗ್ ಯಾವ ರೀತಿ ಇರುತ್ತೆ, ಆ ಒಂದು ಕೌನ್ಸಿಲಿಂಗಲ್ಲಿ ಆಪ್ಷನ್ ಎಂಟ್ರಿ ಯಾವ ರೀತಿ ಇರುತ್ತೆ, ಆಮೇಲೆ ಕಾಲೇಜ್ ಯಾವ ರೀತಿ ಸೆಲೆಕ್ಟ್ ಮಾಡ್ಕೋಬೇಕು, CET ಹಾಗೂ NEET link ಯಾವಾಗ ಮಾಡ್ಬೋದು, ಮೆಡಿಕಲ್ ಕೌನ್ಸಿಲಿಂಗ್ ಯಾವಾಗ ಇರುತ್ತೆ, NEET result ಯಾವಾಗ ಬರುತ್ತೆ, ಇನ್ನಿತರೆ ಮುಖ್ಯವಾಗಿರುವಂಥ ಕ್ವಶನ್ಸ್ಗಳು ಕೇಳ್ತಾ ಇದ್ದೀರಾ, ಕಮೆಂಟ್ಸಲ್ಲಿ ಕೂಡ ಕೇಳ್ತಾ ಇದ್ದೀರಾ, ಮೆಸೇಜಲ್ಲಿ ಕೂಡ ಕೇಳ್ತಾ ಇದ್ದೀರಾ. ಪ್ರತಿಯೊಬ್ಬರಿಗೂ ರಿಪ್ಲೈ ಮಾಡಲು ಆಗ್ತಾ ಇಲ್ಲ. ಅದೇ ಕಾರಣಕ್ಕಾಗಿ ವಿಡಿಯೋ ಮುಖಾಂತರ ನಿಮಗೆ ಸ್ಪಷ್ಟತೆ ಕೊಡಲಿದ್ದೇನೆ. ಈ ಒಂದು ವಿಡಿಯೋದಲ್ಲಿ ನಾನು ಒಂದು ಹಾಳೆಯಲ್ಲಿ ಬರೆದಿರುವಂಥ ಎಲ್ಲ ಅಂಶಗಳ ಬಗ್ಗೆ ನಿಮಗೆ ಎಕ್ಸ್ಪ್ಲನೇಷನ್ ಕೊಡಲಿದ್ದೇನೆ. ಈ ಒಂದು ವಿಡಿಯೋನ ಪೂರ್ಣವಾಗಿ ನೋಡಿ, ಪೂರ್ಣವಾದ ಈ ಒಂದು ಕೌನ್ಸಿಲಿಂಗ್ ಬಗ್ಗೆ ಸಂಕ್ಷಿಪ್ತವಾದ ಒಂದು ಮಾಹಿತಿಯನ್ನು ತಿಳ್ಕೊರಾಗ್ತೀರಾ. ಅತಿ ಮುಖ್ಯವಾಗಿರುವಂಥ ಮಾಹಿತಿ ನೀವು ತಿಳ್ಕೊಂಡ್ರೆ ನಿಮಗೆ ಮುಂದೆ ಕೌನ್ಸಿಲಿಂಗಲ್ಲಿ ಈಸಿ ಆಗುತ್ತೆ, ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಮುಂದೆ ಕೂಡ ನಾವು ಹಂತ ಹಂತವಾಗಿ ಆ ಒಂದು ಪ್ರೊಸೀಜರ್ ಪ್ರಕಾರ ನಮಗೆ ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಯಾವ ರೀತಿ ಆಪ್ಷನ್ ಎಂಟ್ರಿ ಹಾಕಬೇಕು, ಯಾವ ರೀತಿ ಚಾಯ್ಸ್ ಮಾಡ್ಕೋಬೇಕು, ಯಾವ ರೀತಿ ಕಾಲೇಜನ್ನು ಸೆಲೆಕ್ಟ್ ಮಾಡ್ಕೋಬೇಕು, ಅದರ ಬಗ್ಗೆ ನೆಕ್ಸ್ಟ್ ಹಂತ ಹಂತವಾಗಿ ಮುಂದೆ ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಆಮೇಲೆ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಆಮೇಲೆ ಈ ಪ್ರತಿಯೊಬ್ಬ CET ಬರೆದಂಥ ವಿದ್ಯಾರ್ಥಿಗಳಲ್ಲಿ ಈ ಒಂದು ಮಾಹಿತಿಯನ್ನು ಶೇರ್ ಕೂಡ ಮಾಡಿ, ಈ ಒಂದು ವಿಡಿಯೋವನ್ನು ಶೇರ್ ಕೂಡ ಮಾಡಿ. ಇಲ್ಲಿ ಮುಖ್ಯವಾಗಿ KCET exam ಆದ ನಂತರ ಒಂದು ವೆರಿಫಿಕೇಶನ್ ಸ್ಲಿಪ್, ಕೌನ್ಸಿಲಿಂಗ್ ಯಾವಾಗ, ಆಪ್ಷನ್ ಎಂಟ್ರಿ ಯಾವಾಗ, 1 ಲ್ಯಾಕ್ ಅಬೋವ್ ಇದ್ದರೆ 1 ಲ್ಯಾಕ್ ಈ ಒಂದು 1 ಲ್ಯಾಕ್ ಅಬೋವ್ ರ್ಯಾಂಕ್ ಇದ್ದರೆ ಅವ್ರಿಗೂ ಸೀಟ್ ಸಿಗ್ಬೋದಾ, neet result ಯಾವಾಗ, NEET CET ಹಾಗೂ NEET ಯಾವಾಗ ಲಿಂಕ್ ಮಾಡ್ಬೋದು, ಆಮೇಲೆ ಮೆಡಿಕಲ್ ಕೌನ್ಸಿಲಿಂಗ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಆಪ್ಷನ್ ಎಂಟ್ರಿ ಅಂದರೆ ಏನು, ಕಾಲೇಜ್ ಚಾಯ್ಸ್ ಯಾವ ರೀತಿ ಮಾಡ್ಕೋಬೇಕು, ನಿಮ್ಮ ಕರ್ತವ್ಯ ಏನು, ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಖ್ಯವಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಆಲ್ರೆಡಿ ರಿಸಲ್ಟ್ ಚೆಕ್ ಮಾಡಿರ್ತೀರಾ. ರಿಸಲ್ಟ್ಗೋಸ್ಕರ keakarnataka.in ಈ ಒಂದು ವೆಬ್ಸೈಟನ್ನು ಓಪನ್ ಮಾಡಿ ಅಲ್ಲಿ ನಿಮ್ಮ ಫಲಿತಾಂಶವನ್ನು ಆಲ್ರೆಡಿ ಚೆಕ್ ಮಾಡ್ಕೊಂಡಿರ್ತೀರಾ. ಇಲ್ಲಿ ನೋಡಿ, KCET exam 2024 ಈ ವರ್ಷ ಒಟ್ಟು ಅರ್ಜಿ ಸಲ್ಲಿಕೆಯಾಗಿರೋದು. ಇಲ್ಲಿ ಪ್ರತಿಯೊಂದು ಸ್ವಲ್ಪ ಗಮನವಹಿಸಿ ಮೊದಲು ನಿಮ್ಮ ರಿಸಲ್ಟ್ ಬಗ್ಗೆ ಮಾತಾಡಿ, ಆಮೇಲೆ ನಿಮ್ಮ ರಿಸಲ್ಟ್ ನಂತರದ ಪ್ರೊಸೀಜರ್ಗಳ ಬಗ್ಗೆ ತಿಳಿಸ್ತೀನಿ. ಇಲ್ಲಿ ಮುಖ್ಯವಾಗಿ ಈ ಒಂದು KCET exam 2024 ಈ ಒಂದು ವರ್ಷದಲ್ಲಿ ಒಟ್ಟು ಸಲ್ಲಿಕೆಯಾದ ಅರ್ಜಿಗಳ ಸಂಖ್ಯೆ 3,49,653 ಅರ್ಜಿಗಳು ಈ ವರ್ಷ ಸಲ್ಲಿಕೆಯಾಗಿವೆ. 3,49,653 ಅರ್ಜಿಗಳು ಈ ಒಂದು ಅರ್ಜಿಗಳು KCET ಅರ್ಜಿಗಳು ಸಲ್ಲಿಕೆಯಾಗಿವೆ. ಅದರಲ್ಲಿ ಪರೀಕ್ಷೆ ಬರೆದವರು KEA ಈ ಒಂದು CET examination ಬರೆದಂಥ ವಿದ್ಯಾರ್ಥಿಗಳು 3,10,314. ಉಳಿದಂತೆ ಎಲ್ಲ ವಿದ್ಯಾರ್ಥಿಗಳು ಮೆಡಿಕಲ್ಗೋಸ್ಕರ KCET registration ಮಾಡ್ಕೊಂಡಿರ್ತಾರೆ, ಅವರಿಗೆ ನೀಟಲ್ಲಿ ಕೂಡ ಕನ್ಸಿಡರ್ ಮಾಡ್ತಾರೆ. ಓಕೆ, ಅದರಂತೆ KCET rank ಯಾವ ರೀತಿ ಇರುತ್ತೆ, CET exam plus ನಿಮ್ಮ PUC second year exam marks ಎರಡೂ ಕೂಡಿ ನಿಮ್ಮ ಒಂದು ರ್ಯಾಂಕಿಂಗ್ ಬಂದಿರುತ್ತೆ, ಕರ್ನಾಟಕ ರ್ಯಾಂಕ್ ಬಂದಿರುತ್ತೆ. ಒಟ್ಟಿನಲ್ಲಿ 3,10,000 ಒಳಗಡೆ ನಿಮ್ಮ ರ್ಯಾಂಕ್ ಇರುತ್ತೆ. ಯಾಕೆಂದರೆ ಒಟ್ಟು ಪರೀಕ್ಷೆ ಬರೆದಂಥ ವಿದ್ಯಾರ್ಥಿಗಳು 3,10,314 ಇದ್ದಾರೆ. ಅದೇ ಕಾರಣಕ್ಕಾಗಿ 3,10,314ರ ಒಳಗಡೆ ನಿಮ್ಮ ಈ ಒಂದು ಕರ್ನಾಟಕ ರ್ಯಾಂಕ್ ಕೂಡ ಬಂದಿರುತ್ತೆ.
ಇದರಲ್ಲಿ ನಿಮ್ಮ ಒಂದು ರಿಸಲ್ಟ್ ನೋಡೋದಾದರೆ ಇಂಜಿನಿಯರಿಂಗ್ ಆಗಿರಲಿ, ಮೆಡಿಕಲ್ ಡೆಂಟಲ್ ಆಗಿರಲಿ, BNYS, NATA, agriculture BSc, veterinary science, agriculture BSc practical, veterinary practical, BSc nursing, B pharma, pharma D ಹಾಗೂ ಲ್ಯಾಟ್ರಲ್ ಎಂಟ್ರಿ ಬಿ ಫಾರ್ಮಾ ಅಂತ ಇದೆ. ಆಲ್ರೆಡಿ ರಿಸಲ್ಟ್ ನೋಡಿರ್ತೀರ. ಇದರಲ್ಲಿ ಅಗ್ರಿಕಲ್ಚರ್ BSc practical gap ಇರುತ್ತೆ, ಆಮೇಲೆ ವೆಟರ್ನರಿ ಪ್ರಾಕ್ಟಿಕಲ್ ಗ್ಯಾಪ್ ಇರುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಪ್ರಾಕ್ಟಿಕಲ್ ಎಕ್ಸಾಮಿನೇಷನ್ ಬರೆದು ಬಂದಿದ್ದೀರಾ, ಅಗ್ರಿಕಲ್ಚರ್ ಎಕ್ಸಾಮಿನೇಷನ್ ಬರೆದಿದ್ದೀರಾ, ಅವರಿಗೆ ಆ ಒಂದು ರ್ಯಾಂಕ್ ಕೂಡ ಬಂದಿರುತ್ತೆ. ಓಕೆ, ಇಲ್ಲಿ ಕೆಳಗಡೆ ನೀವು ಎಲ್ಲ ಟೋಟಲ್ ಮಾರ್ಕ್ಸ್ ಇರುತ್ತೆ. ಫಿಸಿಕ್ಸ್ ಆಗಿರಲಿ, ಕೆಮಿಸ್ಟ್ರಿ ಆಗಿರಲಿ, ಮ್ಯಾಥಮೆಟಿಕ್ಸ್ ಆಗಿರಲಿ, ಬಯಾಲಜಿ ಆಗಿರಲಿ. ಇಲ್ಲಿ ಕ್ವಾಲಿಫೈಯಿಂಗ್ ಎಕ್ಸಾಮಿನೇಷನ್ ಮಾರ್ಕ್ಸ್ ಅಂದರೆ ನಿಮ್ಮ ಸೆಕೆಂಡ್ PUC marks ಕೂಡ ಇಲ್ಲಿ ಇರುತ್ತೆ, ಅದು ಕನ್ಸಿಡರ್ ಮಾಡಿರುವ ಮಾರ್ಕ್ಸ್ ಕೂಡ ಇರುತ್ತೆ, ಇಲ್ಲಿ ನೋಡ್ಬೋದು. ಆಮೇಲೆ ಇಲ್ಲಿ ಕೆಳಗಡೆ ನಿಮ್ಮ CET examination marks ಕೂಡ ಇರುತ್ತೆ. ಈ ವರ್ಷ ಎಷ್ಟು ಒಂದು ಔಟ್ ಆಫ್ ಸಿಲೆಬಸ್ ಪ್ರಶ್ನೆಗಳಿವೆ ಅದನ್ನು ಬಿಟ್ಟೆ ನಿಮಗೆ ರ್ಯಾಂಕ್ ಕೊಟ್ಟಿರ್ತಾರೆ. ಆಲ್ರೆಡಿ ನೋಡಿ, ಇಲ್ಲಿ 51ಕ್ಕೆ 51ಕ್ಕೆ ಎಷ್ಟು, 45ಕ್ಕೆ ಎಷ್ಟು, 45ಕ್ಕೆ ಎಷ್ಟು, ಆಮೇಲೆ 49ಕ್ಕೆ ಎಷ್ಟು ಅನ್ನೋ ಬಗ್ಗೆ ನೀವೊಂದು ರ್ಯಾಂಕ್ ಕೂಡ ಅಲ್ಲಿ ಪ್ರಕಟಣೆ ಮಾಡಿರ್ತಾರೆ. ಡೀಟೇಲ್ ಇನ್ಫಾರ್ಮೇಷನ್ ಕೂಡ ಅಲ್ಲಿ ಕ್ಲಿಕ್ ಮಾಡಿ ನೀವು ಚೆಕ್ ಕೂಡ ಮಾಡ್ಕೊಂಡಿರ್ತೀರ. ಈಗ ಮುಖ್ಯವಾಗಿ KCET exam result ಆದ ನಂತರ ಏನೆಲ್ಲ ಒಂದು ಕಾರ್ಯಗಳಿರುತ್ತೆ. ಒಂದನೇದಾಗಿ ವೆರಿಫಿಕೇಶನ್ ಸ್ಲಿಪ್ ಡೌನ್ಲೋಡ್ ಮಾಡೋದಿರುತ್ತೆ. ಈ ಒಂದು ವೆರಿಫಿಕೇಶನ್ ಸ್ಲಿಪ್ಪಲ್ಲಿ ನಿಮ್ಮ ಸೀಕ್ರೆಟ್ ಕೀ ಕೊಟ್ಟಿರ್ತಾರೆ. ಸೀಕ್ರೆಟ್ ಕೀ ಯಾರಿಗೂ ತೋರಿಸದೆ ಅದೊಂದು ಕಾನ್ಫಿಡೆನ್ಷಿಯಲ್ ಆಗಿರುವಂಥ ಕೀ ಕೊಟ್ಟಿರ್ತಾರೆ. ಅದನ್ನು ಯೂಸ್ ಮಾಡ್ಕೊಂಡು ನೀವು ಆಪ್ಷನ್ ಎಂಟ್ರಿ ಮಾಡಬೇಕಾಗತ್ತೆ. ಅದರಲ್ಲಿ ಆ ಒಂದು ವೆರಿಫಿಕೇಶನ್ ಸ್ಲಿಪ್ ಡೌನ್ಲೋಡ್ ಮಾಡ್ಕೊಂಡ ನಂತರ ಅದರಲ್ಲಿ ನಿಮ್ಮ ಯಾವೆಲ್ಲ ರಿಸರ್ವೇಷನ್ಗಳಿವೆ, ಕನ್ನಡ ಮೀಡಿಯಮ್ ಆಗಿರಲಿ, ರೂರಲ್ ಆಗಿರಲಿ, ನಂದು ರಿಲಿಜಿಯಸ್ ಮೈನಾರಿಟಿ ಆಗಿರಲಿ, ಈ ರೀತಿ ಕಾಸ್ಟ್ ಇನ್ಕಮ್ ಆಗಿರಲಿ, SC caste income ಆಗಿರಲಿ, ಕಾಸ್ಟ್ ಹಾಗೂ ಇನ್ಕಮ್ ಎರಡೂ ಎಲಿಜಿಬಲ್ ಇದೆಯಾ ಇಲ್ಲ ಇನ್ನೂ ಎಲ್ಲವನ್ನು, ಮತ್ತು ಯಾವೆಲ್ಲ ಸ್ಪೆಷಲ್ ಕೆಟಗರಿ ರಿಸರ್ವೇಷನ್ ಮಾಡಿರ್ತೀರ ಆ ಎಲ್ಲ ಸ್ಪೆಷಲ್ ಕೆಟಗರಿ ರಿಸರ್ವೇಷನ್ ಕೂಡ ಆ ಒಂದು ವೆರಿಫಿಕೇಶನ್ ಸ್ಲಿಪ್ಪಲ್ಲಿ ಬಂದಿರುತ್ತೆ. ಅದರಲ್ಲಿ ಸೀಕ್ರೆಟ್ ಕೀ ಕೂಡ ಕೊಟ್ಟಿರ್ತಾರೆ. ಆ ಒಂದು ಕೀ ಯೂಸ್ ಮಾಡಿಕೊಂಡು ನಾವು ಮುಂದೆ ಆಪ್ಷನ್ ಎಂಟ್ರಿ ಮಾಡಬೇಕಾಗತ್ತೆ. ಹಾಗಾದರೆ ಕೌನ್ಸಿಲಿಂಗ್ ಯಾವಾಗ? ಕೆಲವೇ ದಿವಸಗಳಲ್ಲಿ, ಒಂದು 3-4 ದಿವಸ ಅಥವಾ 5-6 ದಿವಸದಲ್ಲಿ ಈ ಒಂದು ಕೌನ್ಸಿಲಿಂಗ್ ಪ್ರೊಸೀಜರ್ ಕೂಡ ಸ್ಟಾರ್ಟ್ ಮಾಡೋರಿದ್ದಾರೆ, ಅಥವಾ neet result ಬಂದ ನಂತರ ಕೂಡ ಸ್ಟಾರ್ಟ್ ಮಾಡ್ಬೋದು. ಒಟ್ಟಿನಲ್ಲಿ ಹಂತ ಹಂತವಾಗಿ ಅವ್ರು ಏನಾದರೂ ಅಪ್ಡೇಟ್ ಕೊಟ್ಟರೆ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಆಪ್ಷನ್ ಎಂಟ್ರಿ ಅಂದ್ರೆ ಏನು? ನಿಮಗೆ ಯಾವ ಒಂದು ಕಾಲೇಜುಗಳು ಬೇಕು ಆ ಒಂದು ಸೀರಿಯಲ್ ಆಗಿ ಹಾಕಿಕೊಳ್ಳುವುದೇ ಆಪ್ಷನ್ ಎಂಟ್ರಿ ಆಗಿದೆ. ಫಾರ್ ಎಕ್ಸಾಂಪಲ್, ಒಬ್ಬ ವಿದ್ಯಾರ್ಥಿಗೆ ಅಗ್ರಿ ಕಾಲೇಜ್ ಇಂಟ್ರೆಸ್ಟ್ ಇರುತ್ತೆ, ಒಬ್ಬ ಕಾಲೇಜಿಗೆ ಬಿ ಫಾರ್ಮ್, ಒಬ್ಬ ವಿದ್ಯಾರ್ಥಿಗೆ ಬಿ ಫಾರ್ಮ್ ಇಂಟ್ರೆಸ್ಟ್ ಇರುತ್ತೆ, ಒಬ್ಬ ವಿದ್ಯಾರ್ಥಿಗೆ ಡಿ ಫಾರ್ಮ್ ಇಂಟ್ರೆಸ್ಟ್ ಇರುತ್ತೆ, ಒಬ್ಬ ವಿದ್ಯಾರ್ಥಿಗೆ ಮೆಡಿಕಲ್ ಅಥವಾ ಡೆಂಟಲ್ ಕಾಲೇಜ್ ಇಂಟ್ರೆಸ್ಟ್ ಇರುತ್ತೆ. ಆ ಒಂದು ಕಾಲೇಜಿಗೆ ನಿಮ್ಮ ಆಸಕ್ತಿ ಪ್ರಕಾರ ನೀವು ಆಪ್ಷನ್ ಎಂಟ್ರಿ ಮಾಡೋದು 1 2 3 ಈ ರೀತಿ ಆಪ್ಷನ್ ಎಂಟ್ರಿ ಮಾಡ್ತಾ ಹೋಗೋದಾಗುತ್ತೆ. ನಿಮ್ಮ ಆಸಕ್ತಿ ಪ್ರಕಾರ ಆಪ್ಷನ್ ಎಂಟ್ರಿ ಮಾಡೋದು, ಆದರೆ ಕಾಲೇಜುಗಳನ್ನು ಆಯ್ಕೆ ಮಾಡ್ಕೊಳ್ಳೋದು, ಚಾಯ್ಸ್ ಮಾಡೋದು, ಅದೇ ರೀತಿ 1 2 3 ಈ ರೀತಿ ಹಾಕ್ತಾ ಹೋಗೋದು. ಓಕೆ, ಅಗ್ರಿಕಲ್ಚರ್ ಫಸ್ಟಿಗೆ ಆಗಿರಲಿ, ಆಮೇಲೆ ಮೆಡಿಕಲ್ ಆಗಿರಲಿ, ಆಮೇಲೆ ಮೆಡಿಕಲ್ ಫಸ್ಟಿಗೆ ಆಗಿರಲಿ, ಇಂಜಿನಿಯರಿಂಗ್ ಸೆಕೆಂಡ್ ಆಗಿರಲಿ, ಈ ರೀತಿ ಹಾಕೋದಿರುತ್ತೆ. ಯಾವ ರೀತಿ ಹಾಕೋದಿರುತ್ತೆ ಅದ್ರ ಬಗ್ಗೆ ನಾನು ನೆಕ್ಸ್ಟ್ ತಿಳಿಸ್ತೀನಿ. ಒಟ್ಟಿನಲ್ಲಿ ಆಪ್ಷನ್ ಎಂಟ್ರಿ ಅಂದರೆ ನಿಮಗೆ ಬೇಕಾಗಿರುವ, ನಿಮಗೆ ಆಸಕ್ತಿ ಇರುವ, ನೀವು ಹೋಗಬೇಕಾಗಿರುವಂಥ ಕಾಲೇಜುಗಳಿಗೆ ಆ ಒಂದು ಆಪ್ಷನ್ ಎಂಟ್ರಿ ಮುಖಾಂತರ ಅಲ್ಲಿ ಎಂಟ್ರಿ ಮಾಡೋದಿರುತ್ತೆ. ಅದು ಕೂಡ ಒಂದು ಲಿಂಕ್ ಓಪನ್ ಕೂಡ ಮಾಡ್ತಾರೆ.
ಆಮೇಲೆ 1 ಲ್ಯಾಕ್ ಅಬೋವ್ ರ್ಯಾಂಕ್ ಇದೆ, ಸೀಟ್ ಸಿಗ್ಬೋದಾ? ಈ ವರ್ಷ 1 ಲ್ಯಾಕ್ ಅಬೋವ್ ಸೀಟ್, ಈ ಒಂದು 1 ಲ್ಯಾಕ್ ಅಬೋವ್ ರ್ಯಾಂಕ್ ಇದ್ರೂ ಕೂಡ ಸೀಟ್ ಸಿಗ್ಬೋದು, ಯಾವುದೇ ರೀತಿಯ ತೊಂದರೆ ಇಲ್ಲ. ಯಾಕಂದರೆ 3,50,000 ವಿದ್ಯಾರ್ಥಿಗಳಿದೆ ಇದು ಬರೆದಿದ್ದಾರೆ, ಅದೇ ಕಾರಣಕ್ಕಾಗಿ ರ್ಯಾಂಕಿಂಗ್ ಕೂಡ ಹೆಚ್ಚಿಗೆ ಬಂದಿರುತ್ತೆ. 1 ಲಕ್ಷ ಅಬೋವ್ ರ್ಯಾಂಕ್ ಇದ್ರೂ ಕೂಡ ನಿಮಗೆ ಸೀಟ್ ಸಿಗ್ಬೋದು. ಯಾಕೆಂದರೆ ನೋಡಿ, ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಅಗ್ರಿನೇ ಇಂಟ್ರೆಸ್ಟ್ ಇಲ್ಲ, ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಮೆಡಿಕಲೇ ಇಂಟ್ರೆಸ್ಟ್ ಇರಲ್ಲ, ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಇಂಜಿನಿಯರಿಂಗೇ ಇಂಟ್ರೆಸ್ಟ್ ಇರಲ್ಲ. ಅದೇ ಕಾರಣಕ್ಕಾಗಿ ಬೇರೆ ಬೇರೆ ರ್ಯಾಂಕ್ ಇದ್ರೂ ಕೂಡ ನಿಮಗೆ ಉತ್ತಮವಾದ ಸೀಟ್ ಸಿಗಲು ಸಾಧ್ಯವಿದೆ. ಆದರೆ ಆದಷ್ಟು ಕಡಿಮೆ ರ್ಯಾಂಕ್ ಇದ್ದರೆ ಉತ್ತಮವಾದ ಕಾಲೇಜ್ ಸಿಗ್ಬೋದು. ಹೆಚ್ಚಿಗೆ ರ್ಯಾಂಕ್ ಇದ್ದವ್ರಿಗೆ ಕೆಲವೊಂದು ದೂರದ ಜಿಲ್ಲೆಗಳಲ್ಲಾಗಿರಲಿ ಅಥವಾ ಬೇರೆ ಒಂದು ಕಾಲೇಜುಗಳಲ್ಲಿ ದೂರ, ನಿಮ್ಮ ಒಂದು ಸ್ಥಳ ಬಿಟ್ಟು ದೂರದಲ್ಲಿ ಕಾಲೇಜುಗಳನ್ನು ಕೂಡ ಸಿಗ್ಬೋದು. ಆಮೇಲೆ ನೋಡಿ, NEET result ಯಾವಾಗ? NEET result May ಈ ಒಂದು ಜೂನ್ 14 ಅಥವಾ 15ರ ಒಂದು ನಡುವಿನಲ್ಲಿ ಬರ್ಬೋದು. NEET result ಬಂದ ನಂತರ ಅದರ ಅಪ್ಡೇಟ್ ಕೂಡ ನಿಮಗೆ ತಿಳಿಸ್ತೇನೆ. ಆಮೇಲೆ CET ಹಾಗೂ NEET link ಮಾಡೋದಿರುತ್ತೆ. CET ಹಾಗೂ ನಿಮ್ಮ NEET rule ನಂಬರನ್ನು ಎಂಟರ್ ಮಾಡಿ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋದಿರುತ್ತೆ. ಅದು ಕೂಡ ನೆಕ್ಸ್ಟ್ NEET result ಆದ ನಂತರ. Okay, medical counselling NEET result ನೀವು ಯಾವಾಗ ಲಿಂಕ್ ಮಾಡ್ಕೊಂಡಿರ್ತೀರ, ಲಿಂಕ್ ಮಾಡಿಕೊಂಡ ನಂತರ ನಿಮ್ಮ ಒಂದು ಈ ಒಂದು ಮೆಡಿಕಲ್ ಕೌನ್ಸಿಲಿಂಗ್ ಅರ್ಜಿ ಮೆಡಿಕಲ್ ಕಾಲೇಜುಗಳಿಗೆ ಕೂಡ ಅರ್ಜಿಯನ್ನು ಸಲ್ಲಿಸ್ಬೋದು. ಕಾಲೇಜ್ ಯಾವ ರೀತಿ ಚಾಯ್ಸ್ ಮಾಡ್ಕೋಬೇಕು ಆಲ್ರೆಡಿ ತಿಳಿಸಿದ್ದೀನಿ. ಮೆಡಿಕಲ್ ಇಂಟ್ರೆಸ್ಟ್ ಇದ್ದರೆ ಮೆಡಿಕಲ್ ಹಾಕೋದು, ಈ ಒಂದು ಮೆಡಿಕಲ್ ಕಾಲೇಜ್ಗಳನ್ನು ಫಸ್ಟಿಗೆ ಎಂಟರ್ ಮಾಡೋದಿರುತ್ತೆ. ಆಮೇಲೆ ಅಗ್ರಿ ಇಂಟ್ರೆಸ್ಟ್ ಇದ್ದರೆ ಅಗ್ರಿ ಸೆಕೆಂಡ್ ಎಂಟರ್ ಮಾಡೋದಿರುತ್ತೆ. ಆಮೇಲೆ BDS ಆಗಿರಲಿ, ಡೆಂಟಲ್, ಈ ರೀತಿ ಅಲ್ಲಿ ಸ್ಟೆಪ್ ಬೈ ಸ್ಟೆಪ್ ಎಲ್ಲವನ್ನು ಎಂಟ್ರ್ ಮಾಡೋ ಅವಕಾಶ. ಹೋದ ವರ್ಷ ನಿಮ್ಮ ಒಂದು CET ಹಾಗೂ ಮೆಡಿಕಲ್ ಎರಡೂ, ಇಂಜಿನಿಯರಿಂಗ್ ಹಾಗೂ ಮೆಡಿಕಲ್ ಎರಡೂ ಕೂಡ ಒಂದೇ ಒಂದು ಆಪ್ಷನ್ ಎಂಟ್ರಿಯಲ್ಲಿ ಸ್ಟಾರ್ಟ್ ಮಾಡಿದರೆ ಈ ವರ್ಷ ಕೂಡ ಹಾಗೆ ಮಾಡ್ಬೋದು. ಮಾಡಿದ್ರು ಕೂಡ ನಿಮಗೆ ಈಸಿ ಆಗುತ್ತೆ. ಓಕೆ, ಹಾಗಾದರೆ ವಿದ್ಯಾರ್ಥಿಗಳ ಕರ್ತವ್ಯ ಏನು? ಒಂದೇದಾಗಿ ಮುಖ್ಯವಾಗಿ ತಿಳಿದುಕೊಳ್ಳಿ, ಯಾವ ಒಂದು ಆಸಕ್ತಿದಾಯಕ ಕೋರ್ಸ್ ಇದೆ, ಯಾವ ಕೋರ್ಸಿಗೆ ನೀವು ಹೋಗಬೇಕಾಗಿದೆ, ಆ ಒಂದು ಕೋರ್ಸ್ ನಿಮ್ಮ ಭವಿಷ್ಯದಲ್ಲಿ ಒಳ್ಳೆಯ ಉದ್ಯೋಗ ಅವಕಾಶಗಳಿವೆ ಅನ್ನೋ ಬಗ್ಗೆ ನೀವು ಪರಿಶೀಲನೆ ಮಾಡ್ಕೋಬೇಕಾಗುತ್ತೆ. ವಿದ್ಯಾರ್ಥಿಗಳೇ, ಯಾರ್ದು ಮಾತು ನೀವು ಕೇಳೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಸ್ವಂತ ಅನಿಸಿಕೆ ಮೇಲೆ ಎಲ್ಲ ಒಂದು ಯೂಟ್ಯೂಬಿಂದ ಆಗಿರಲಿ, ಪ್ರತಿಯೊಂದರಿಂದ ರೆಫರೆನ್ಸ್ ತೆಗೆದುಕೊಳ್ಳಿ. ಯಾವ ಒಂದು ಕೋರ್ಸ್ ಮಾಡಿದ್ರೆ ನಮಗೆ ಜೀವನದಲ್ಲಿ ಒಂದು ಉತ್ತಮವಂತ ಹುದ್ದೆ ಸಿಗ್ಬೋದು, ಒಂದು ಅರ್ಹತೆ ಸಿಗ್ಬೋದು ಅನ್ನೋ ಬಗ್ಗೆ ನೀವು ತಿಳಿದುಕೊಂಡು ಆಪ್ಷನ್ ಎಂಟ್ರಿ ಮಾಡಬೇಕಾಗತ್ತೆ. ಯಾವ ಕೋರ್ಸ್ಗೆ ಸೇರಿಕೊಂಡ್ರೆ ಯಾವ ಒಂದು ಅವಕಾಶಗಳಿವೆ, ವಿಪುಲವಾದ ಅವಕಾಶಗಳ ಬಗ್ಗೆ ನೀವು ಮೊದಲೇ ತಿಳಿದುಕೊಂಡು ಆಪ್ಷನ್ ಎಂಟ್ರಿ ಮಾಡಬೇಕಾಗತ್ತೆ. ಆಮೇಲೆ ಈ ಕಾಲೇಜ್ ಹಾಕಿ ನಾವು ಈ ಕಾಲೇಜ್ ಮಾಡಬಾರ್ದಾಗಿತ್ತು, ನಾವು ಇಂಜಿನಿಯರಿಂಗ್ ಮಾಡಬಾರ್ದಾಗಿತ್ತು, ಮತ್ತೊಂದು ಹಾಕಬೇಕಾಗಿತ್ತು, ಈ ರೀತಿ ಬೇಡ. ಓಕೆ, ಆಮೇಲೆ ಈ ಒಂದು ರಿಪೀಟರ್ಸ್ ವಿದ್ಯಾರ್ಥಿಗಳಿಗೆ ನೀಟ್ ಕೋಚಿಂಗ್ ಹೋಗೋರು ಆಲ್ರೆಡಿ ಈಗ ರಿಪೀಟರ್ಸ್ ವಿದ್ಯಾರ್ಥಿಗಳು ಅಂದರೆ ಈ ಒಂದು ನೀಟಲ್ಲಿ ಕಡಿಮೆ ಅಂಕಗಳು ಬಂದಂಥ ವಿದ್ಯಾರ್ಥಿಗಳು ಆಲ್ರೆಡಿ ಈಗ ನೀಟ್ ಕೋಚಿಂಗ್ಗೆ ಹೋಗಿದ್ದಾರೆ. ಅವರು ಕೌನ್ಸಿಲಿಂಗ್ ಮಾಡಿದ್ರು ಮಾಡ್ಬೋದು, ಮಾಡದೇ ಇರ್ಬೋದು, ಯಾವುದೇ ರೀತಿಯ ತೊಂದರೆ ಇರೋದಿಲ್ಲ. ಆಮೇಲೆ ವಿದ್ಯಾರ್ಥಿಗಳ ಆಸಕ್ತಿಯ ಕೋರ್ಸ್ಗೆ ಸಂಬಂಧಪಟ್ಟ ಕಾಲೇಜುಗಳ ಆ ಒಂದು ಕಾಲೇಜುಗಳನ್ನ ಯಾವ್ದು ಹಾಕ್ಬೇಕು ಮಾಡಿದ್ದೀರಾ, ಆ ಒಂದು ಕಾಲೇಜುಗಳ ಬಗ್ಗೆ ಮೊದಲೇ ಮಾಹಿತಿಯನ್ನು ತೆಗೆದುಕೊಳ್ಳಿ. ಆ ಒಂದು ಕಾಲೇಜುಗಳಲ್ಲಿ ಸರಿಯಾಗಿ ಇವೆಯಾ, ಅದರಲ್ಲಿ ಎಲ್ಲ ಫೆಸಿಲಿಟಿಗಳು, ಎಲ್ಲ ವ್ಯವಸ್ಥೆ, ಎಲ್ಲ ಒಂದು ಟೀಚಿಂಗ್ ಸ್ಟಾಫ್ ಆಗಿರಲಿ, ಎಲ್ಲವನ್ನು ಸರಿಯಾಗಿದೆಯಾ ಇಲ್ಲ ಅನ್ನೋ ಬಗ್ಗೆ ಮೊದಲೇ ಆ ಒಂದು ಕಾಲೇಜ್ ಬಗ್ಗೆ ಎಲ್ಲ ರೀತಿಯ ಒಂದು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿಕೊಂಡು ನಾವು ಕಾಲೇಜುಗಳನ್ನು ಹಾಕಬೇಕಾಗತ್ತೆ ಆಪ್ಷನ್ ಎಂಟ್ರಿಯಲ್ಲಿ. ಅದರಂತೆ ಬಹಳಷ್ಟು ವಿದ್ಯಾರ್ಥಿ ಕೇಳ್ತಾ ಇದ್ದಾರೆ, ನಾವು ರಿಪೀಟರ್ಸ್ ಮತ್ತು ಕೋಚಿಂಗ್ ಹೋಗ್ತಾ ಇದ್ದೀವಿ, ನೀಟ್ ರಿಪೀಟರ್ಸ್ ಆಗಿ, ಆದರೆ ನೀಟ್ ಎಕ್ಸಾಮ್ ಕಡಿಮೆ ರ್ಯಾಂಕ್ ಬಂದಿವೆ, ನಾವು ಮೆಡಿಕಲೇ ಮಾಡಬೇಕಾಗಿದೆ, ಅದಕ್ಕೆ ನಾವು ಕೋಚಿಂಗ್ ಹೋಗ್ತಾ ಇದ್ದೀವಿ. ಆಮೇಲೆ ಆ ಒಂದು ಕೋಚಿಂಗ್ ಹೋಗೋರಿಗೆ ನೆಕ್ಸ್ಟ್ ಮುಂದಿನ ವರ್ಷ KCETಯಲ್ಲಿ ನಮ್ಮ PUC ಅಂಕಗಳು ಕನ್ಸಿಡರ್ ಮಾಡ್ತಾರೆ ಅಂತ ಇದ್ದಲ್ಲಿ ಅವರಿಗೂ ಕೂಡ ಕನ್ಸಿಡರ್ ಮಾಡ್ತಾರೆ, ಯಾವುದೇ ರೀತಿಯ ತೊಂದರೆ ಇಲ್ಲ, ಅವರಿಗೂ ಕೂಡ ಮಾರ್ಕ್ಸ್ ಕಾರ್ಡ್ ಅಪ್ಲೋಡ್ ಮಾಡೋದಿರುತ್ತೆ. ಓಕೆ, ಈ ಒಂದು ಮಾಹಿತಿ ಅಂದರೆ KCET examination ಆದ ನಂತರ ಇಷ್ಟೆಲ್ಲ ಪ್ರೊಸೀಜರ್ಗಳು ಇರುತ್ತೆ. ಇದರ ಬಗ್ಗೆ ನಾನು ಆಲ್ರೆಡಿ ಸಂಕ್ಷಿಪ್ತ ವಿವರಣೆ ಕೊಟ್ಟಿದ್ದೀನಿ. ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಈ ವಿಡಿಯೋದ ಕೊನೆಯಲ್ಲಿ ಇನ್ನೊಂದು ಸಲ ತಿಳಿಸ್ತಾ ಇದ್ದೀನಿ, ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ. ಧನ್ಯವಾದಗಳು.